Hello friends, ಇವತ್ತು vegetable sagu ಅಥವಾ veg kurma ಯಾವ ರೀತಿ ಮಾಡೋದನ್ನು ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ: ಬೀಟ್ರೂಟು, ಕ್ಯಾರೆಟು, ಆಮೇಲೆ ನಾನಿಲ್ಲಿ ನೆನೆಸಿಟ್ಟಿರುವಂತಹ ಹಸಿ ಬಟಾಣಿನ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಈರುಳ್ಳಿ, 1ರಿಂದ 1.5 ಈರುಳ್ಳಿ ಬೇಕು, ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋಣ. ಇವಾಗ ನಾನು ಕುಕ್ಕರ್ನಲ್ಲಿ ಹಸಿ ಬಟಾಣಿನ ಹಾಕ್ತಿದ್ದೀನಿ, ಕ್ಯಾರೆಟು, ಟೊಮೆಟೊ, ಬೀಟ್ರೂಟು, ಸ್ವಲ್ಪ ಚಿಟಿಕೆ ಉಪ್ಪು. ನೋಡಿ, ಇದಕ್ಕೆ ಆಗುವಷ್ಟು ನೀರು ಹಾಕಿಬಿಟ್ಟು ನಾನು ಕುಕ್ಕರ್ನಲ್ಲಿ ಇದನ್ನು ಸ್ವಲ್ಪ ಚಿಟಿಕೆ ಅರಿಶಿಣ ಹಾಕಿಬಿಟ್ಟು ನೋಡಿ, ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಕುಕ್ಕರ್ನ ಲಿಡ್ ಮುಚ್ಚಿಬಿಟ್ಟು ನಾನು ಬೇಯಿಸೋಕ್ಕಿಡ್ತೀನಿ. ಇವಾಗ ನಮ್ಗೆ ಸ್ವಲ್ಪ ಹಸಿ ಮಸಾಲ ಬೇಕು, ಅದಕ್ಕೆ ಕೊತ್ತಂಬರಿ, ಆಮೇಲೆ 4 ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಜೀರಿಗೆ, ಆಮೇಲೆ ನೋಡಿ ಇಲ್ಲಿ ಬೆಳ್ಳುಳ್ಳಿ, ಅಲ್ಲ ಅಥವಾ ಶುಂಠಿ, ಇದನ್ನೆಲ್ಲ ತೊಗೊಂಡು ಗ್ರೈಂಡ್ ಮಾಡ್ತಿದ್ದೀನಿ ನಾನು ಮಿಕ್ಸಿಲಿ ಹಾಕಿ. ಆದಮೇಲೆ ಮಿಕ್ಸಿಲಿ ಹಾಕಿ ತೆಗೆದ್ರೆ ನಮಗೆ ಈ ರೀತಿ ಮಸಾಲ ಸಿಗುತ್ತೆ. ಇವಾಗ ಕುಕ್ಕರ್ ಆಫ್ ಮಾಡಿಬಿಟ್ಟು ಇಳಿಸಿದ್ದೀನಿ. ಇವಾಗೆಲ್ಲ ವೆಜಿಟೇಬಲ್ ಎಲ್ಲನೂ ಬೆಂದಿದೆ. ಇದಕ್ಕೆ ಮಾಡಿರುವಂಥ ಮಸಾಲ ಆ್ಯಡ್ ಮಾಡ್ತಿದ್ದೀನಿ, ಹಸಿ ಮಸಾಲನ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ನಾನು ಸಪ್ರೇಟ್ ಒಂದು ಬೌಲಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ತಿದ್ದೀನಿ ನೋಡಿ. ಇದಕ್ಕೆ ಒಂದು ಬಟ್ಲು ಈರುಳ್ಳಿನ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು. ಚಟಪಟ ಅಂದಮೇಲೆ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಆಗಿರುವಂತಹ ಒಗ್ಗರಣೆನ ನಾವು ಬೇಯಿಸಿರುವಂತಹ ವೆಜಿಟೇಬಲ್ನಲ್ಲಿ ಮಿಕ್ಸ್ ಮಾಡ್ತಿದ್ದೀವಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಿದ್ದೀನಿ ನಾನು, ನೋಡ್ಕೊಳ್ಳಿ. ಈ ರೀತಿ ನಾವು ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನಾನು. ಆಮೇಲೆ ಒಣ ಖಾರದ ಪುಡಿ ಹಾಕ್ತಿದ್ದೀನಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾದರೆ ಬಿಡಿ. ನೋಡಿ, ಕೊತ್ತಂಬರಿ ಮೇಲ್ಗಡೆ ಕೊತ್ತಂಬರಿ ಹಾಕೋತಿದ್ದೀನಿ. ಇದನ್ನೆಲ್ಲನೂ ಮಿಕ್ಸ್ ಮಾಡೋಣ. ಫೈನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಸ್ವಲ್ಪ ಬೇಯಿಸೋಕ್ಕೆ ಇಡೋಣ. ಓಕೆ, ನೋಡಿ ಇವಾಗ ಆಗಿದೆ ಇದು. ಈ ರೀತಿ ಚೆನ್ನಾಗಿ vegetable sagu ಆಗ್ತಾಯಿದೆ ನೋಡಿ. ನೋಡಿ, ನೀವು ಈ ರೀತಿ ಮಾಡಿಕೊಂಡು ತಿಂದರೆ ಹೋಟೆಲ್ ಸ್ಟೈಲಲ್ಲಿರುವಂತಹ vegetable sagu ಅಥವಾ ಕುರ್ಮಾ ರೆಡಿಯಾಗಿದೆ. ನಾವು ಮಾಡಿರುವಂಥ ಅಡುಗೆ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ friends. Thank you, thank you so much.